ನಾನು ಈ ಎಪಿಸೋಡ್ನಲ್ಲಿ green chilli chicken ಮಾಡ್ತಾ ಇದ್ದೀನಿ. ಫಸ್ಟಿಗೆ ಒಂದೂವರೆ ಕೆ ಜಿ ನಾಟಿ ಕೋಳಿ, ನಮ್ಮದು ನಾಟಿ ಕೋಳಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ಸ್ಟೌವಲ್ಲಿ ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಇಟ್ಟ ನಂತರ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಒಂದೆರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಾಯಿ ಮೆಣಸು ಹಾಕಿ ಒಳ್ಳೆ ಫ್ರೈ ಮಾಡಬೇಕು, ಚೆಂದ ಕಾಯಬೇಕು. ಅದು ಕೆಂಪಗಾಗ್ತಾಯಿದೆ, ಮಗುಚ್ತಾ ಇರಬೇಕು. ಕಾಯಿ ಮೆಣಸೊಂದು ನೂರು ಗ್ರಾಮು ನೂರು ಗ್ರಾಮ್ ಕಾಯಿ ಮೆಣಸಿದೆ ಅದರಲ್ಲಿ. ಅದು ಎಳತ್ತಿರೋದಕ್ಕೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಅದು ಕಾಯುವಾಗ ಜೀರಿಗೆ ಮತ್ತು ಸ್ವಲ್ಪ ಒಳ್ಳೆ ಮೆಣಸು ಹಾಕೊಂಡಿದ್ದೀನಿ. ಈಗ ಅದು ಫ್ರೈ ಆಗ್ತಾ ಇದೆ. ಈಗ ಒಳ್ಳೆ ಕೆಂಪಾಯಿತು ನೋಡಿ. ಈಗ ನೀರುಳ್ಳಿ ನೀರುಳ್ಳಿ ಒಂದು ಗೆಡ್ಡೆ ಹಾಕೊಂಡಿದ್ದೀನಿ, ದೊಡ್ಡ ಗೆಡ್ಡೆ. ಅದು ಎಲ್ಲ ಮಿಕ್ಸ್ ಆಗ್ತಾ ಇರಲಿ. ಹಾಗೆ ಕೆಂಪಗಾಗ್ತಾ ಬಂತಲ್ಲ, ಈಗ ಎರಡು ಟೊಮೆಟೊ, ದೊಡ್ಡ ಟೊಮೆಟೊ ಹಾಕೊಂಡಿದ್ದೀನಿ. ಉಪ್ಪು ಉಪ್ಪು ಯಾಕೆ ಹಾಕ್ತಾರಂತ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ. ಟೊಮೆಟೊ ಬೇಯ್ತದೆ, ಉಪ್ಪು ಹಾಕಿದರೆ ಚಂದ. ಅದಕ್ಕೆ ಉಪ್ಪು ಒಂದು ಸ್ಪೂನ್ ಈಗ ಹಾಕಿದ್ದೀನಿ. ನೋಡಿ, ಬೇಯ್ತಾ ಇದೆ ಅಲ್ಲ ಟೊಮೆಟೊ. ಈಗ chicken, ತೊಳೆದಿಟ್ಟ chicken ಹಾಕ್ಕೊಂಡಿದ್ದೆ. chicken ಮಗಚುತ್ತಾ ಇದ್ದೀನಿ, ಅದು ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಆಗಲಿ. ಇದು ಈಸಿ, ತುಂಬ ಸುಲಭ, ಚೆನ್ನಾಗಿ ಚೆನ್ನಾಗಿರ್ತದೆ. ಒಂದು ಸ್ಪೂನ್ ಹಳದಿ ಹಾಕ್ಕೊಂಡೆ. ಇದು ಚಪಾತಿಗೆ, ರೊಟ್ಟಿಗೆ ಎಲ್ಲ ತುಂಬ ಟೇಸ್ಟ್ ಆಗಿರ್ತದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸ್ಪೂನ್ ಹಾಕಿದ್ದು. ಅದರ ಮೇಲೆ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ದೀನಿ. ಒಳ್ಳೆ ಸ್ಮೆಲ್ ಬರ್ತಾ ಇದೆ. ನಾಟಿ ಕೋಳಿ ಅಲ್ವಾ, ಭಾರಿ ಚಂದ ಇದೆ. ನಾಟಿ ಕೋಳಿ ನಮ್ಮದೇ, ಮನೆ ಕೋಳಿ. ಈಗ ಒಂದು ಸ್ಪೂನು ಮೆಣಸಿನ ಹುಡಿ, ಒಂದು ಸ್ಪೂನು ಮಸಾಲೆ ಹುಡಿ ಹಾಕೊಂಡಿದ್ದೀನಿ. ಈಗ ಎಲ್ಲ ಮಿಕ್ಸ್ ಆಯಿತು. ಒಂಥರ ಕಲ್ಲರ್ ಬಂದಿದೆ ಅಲ್ಲ, ಬೇಯ್ತಾ ಇದೆ, ಬೆಂದಿದೆ ನೋಡಿ, ಎಷ್ಟು ಬೇಗ ಬೆಂದ್ಬಿಟ್ಟಿದೆ. ಎಷ್ಟೊತ್ತಾಗಿದೆ ಗೊತ್ತುಂಟ? ಎಲ್ಲ ಮುಚ್ಕೊಂಡೇ ಇದ್ದದ್ದು, ಮಗ್ಚಿದೆ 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 ಮಗ್ಚಿದೆ. ಈಗ ಒಂದು ಮೂರು ಲೋಟ ನೀರು ಹಾಕೊಳ್ಳುವಂತ ಹಾಕೊಳ್ತಾ ಇದ್ದೀನಿ.
ಆ ನೀರಿನಲ್ಲಿ chicken ಚಂದ ಬೇಯ್ತದೆ. ಸ್ವಲ್ಪ ಗ್ರೇವಿ ಇರಲಿ, ಫ್ರೈ ಆಗ್ತದೆ, ಫ್ರೈ ಮಾಡಿದರೂ ಆಗ್ತದೆ ತುಂಬ. ಆದರೆ ಗ್ರೇವಿ ಇದ್ದರೆ ಚಪಾತಿಗೆ ಪರೋಟಕ್ಕೆಲ್ಲ ತುಂಬ ಚೆನ್ನಾಗಿರ್ತದೆ. ಉಪ್ಪು ಸಾಕಾಗದಿದ್ದರೆ ನೋಡಿ, ಉಪ್ಪು ಸಾಕಾಗದಿದ್ದರೆ ಉಪ್ಪು ಹಾಕಿ. ಈಗ ರೆಡಿ ಆಗ್ತಾ ಬಂತು. ಈಗ ಮುಚ್ತಾ ಇದ್ದೀನಿ. ನೋಡಿ, ಒಳ್ಳೆ ಬೆಂದಿದೆ ಈಗ, ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ತುಂಬ ಈಸಿ ಇದು. ನಾಟಿ ಕೋಳಿ ಆಗ್ತದೆ, ಬಾಯ್ಲರ್ ಕೋಳಿನೂ ಆಗ್ತದೆ ಎಲ್ಲ. ಬಾಯ್ಲರ್ ಕೋಳಿ ಇನ್ನೂ ಇನ್ನೂ ಬೇಗ ಬೇಯ್ತದೆ, ಚೆನ್ನಾಗಿರ್ತದೆ. ಫೈನಲಾಗಿ ಆಯಿತು. ಕೊತ್ತಂಬರಿ ಸ್ವಲ್ಪ, ಸೊಪ್ಪು ಸ್ವಲ್ಪ ಮೇಲೆ ಹಾಕಿದರೆ ಮುಗೀತು. Green chilli chicken masala ready. ಚೆನ್ನಾಗಿದೆ. ಹಾಗೆ ಗೀ ರೈಸ್ ಮಾಡಿದ್ದೀನಿ, ಅದರೊಟ್ಟಿಗೆ ತಿಂತೀವಿ ಈಗ. ದಯವಿಟ್ಟು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ನಾನು ಮಾಡಿದ ಅಡುಗೆಯನ್ನು ನೀವು ಮಾಡಿ ಮಾಡಿ ನೋಡಿ. ಮುಂದಿನ ವಿಡಿಯೋಕ್ಕೆ ಕಾಯ್ತಾ ಇರ್ತೀನಿ.